ಬಸವನ ದೇವರ ಗುಡಿ ಮುಂದ ಶಿಶವಾದ ಗಿಡ ಹುಟ್ಟಿ ಎಲಿಯ ಚಿತ್ತಾರ ಬೀಜ ಬಲವಾರ ತಣ್ಣೀರಿನ ಗಿಂಡಿ ಇವತ್ತಿ ಉಂಡಿ ಶಿವಗಂಗಿನ ಕರ್ಕೊಂಡ್ ಶಿವಪೂಜೆ ಹೋಗ್ತಾನ ಮುತ್ತು. ಆರು ಗಂಗಾಳ ಹೂವ ಮೂರು ಗಂಗಾಳ ಪತ್ರಿ ಪೂಜೆ ಕೂತಾರ ಪುಸ್ತಕ ಹಿಡ್ದಾರ ಹತ್ತು ಮಾತಿಗೆ ಒಂದು ಉತ್ತರ ಕೊಡ್ತಾರ ಮುತ್ತು. ಬಂಗಾರ ತೊಟ್ಲ ಬೆಳ್ಳಿ ಹಗ್ಗ ಕಂದನ್ ತೂಗಿ ಮುಂದಕ್ಕೆ ಬರ್ತಾನ ಮುತ್ತು. ಪಂಚರಿ ಪಾತ್ರಿ ಬಾಲಲಕ್ಷ್ಮಿ ಜಾತ್ರಿ ಸಭಾದಾಗ ನಿಂತು ಸಕ್ಕರೆ ಹಂಚ್ತಾನ ಮುತ್ತು.
ಅಕ್ಕಿ ಅನ್ನ ಉದ್ರ ಬಾಳ, ಗೋಧಿ ಚಪಾತಿ ಪದರ ಬಾಳ, ನಾವು ಎಲ್ಲಿದ್ದಲ್ಲಿ ನಮ್ಮ ರಾಯರ ನೆದರ ಬಾಳ ಕರೇಶ್ ಕುಮಾರ್. ಆರು ಮೊಳ ಅಂಗಿ ಮೂರು ಮೊಳ ಕಿಸೆ, ಚೌಲ ಪೌಲ ಇಟ್ಕೊಂಡು ಚೈನಿ ಮಾಡ್ತಾನೆ ಕರೇಶ್ ಕುಮಾರ್. ಆಟ್ಲೆ ಅಂಬಾರ ಬಾಟ್ಲೆ ಚಂಬಾರ, ಬೆಳಗಲಿ ಊರಾಗ ಒಂದೇ ನಂಬರ ಕರೇಶ್ ಕುಮಾರ್. ಶುಕ್ರವಾರ ದಿನದಲ್ಲಿ ಸುರುಳಿ ಹೋಳಿಗೆ ಮಾಡಿದೆ ಅಂತ ಹೋಳಿಗೆ, ಎಣ್ಣೆ ಹೋಳಿಗೆ, ಕಜ್ಜಾಯ, ಕರ್ಜಿಕಾಯಿ, ಮಾಜಾಳ, ರೊಟ್ಟಿ, ಉಕ್ಕಲಿಗೆ ಅನ್ನ, ಸಂಕೇಶ್ವರ ಸಾರು, ಹುಬ್ಬಳ್ಳಿ ಹಪ್ಪಳ, ಬೆಳಗಾವಿ ಸಂಡಿಗೆ, ಪುನಃ ತಂಬಿಗೆ, ಮುಂಬೈ ತಾಟ ನೆನಪು ಮಾಡಿ ತಪ್ಪು ಹಚ್ಕೊತಾರ ಕರೇಶ್ ಕುಮಾರ್.
ಆಕಳ ಇರೋದು ಆಕಾಶದಲ್ಲಿ, ಆಕಳ ಕರ ಇರೋದು ಭೂಲೋಕದಲ್ಲಿ, ನಮ್ಮ ಲಗ್ನ ಆದದ್ದು ಚಿಕ್ಕ ವಯಸ್ಸದಲ್ಲಿ. ಒಂದು ಬಿದ್ರ ತಂದು ಒಂಬತ್ತು ಬಿದ್ರ ಮಾಡಿಸಿ ಹೋಳಿಗೆ ಮನೆ ಕಟ್ಟಿಸಿ ಸುಂದ್ರಿ ಮನೆ ಕಟ್ಟಿಸಿ ಮಾಲ್ ಕಟ್ಟಿಸಿ ಮಾಲ್ದಾಗ ಕೂತ್ ಮಗನ ಆಡಿಸ್ತಾನ ಮುತ್ತು.
ಸೈನ್ ಅಂಗಿ ನೈನ್ ಹಾದಿ ಭಕ್ತಿದಿಂದ ಬಂದಾಗ ಹೋಗ್ತಾನ ಕರೇಶ್ ಕುಮಾರ್. ಕುರ್ಚಕ ಸಾವಿರ ಕುಂಕುಮಕ ಸಿಂಗಾರ, ಒಕ್ಕಲ್ತನದಾಗ ಒಂದೇ ನಂಬರ್ ಕರೇಶ್ ಕುಮಾರ್.